ಎಲ್ಲರಿಗೊಂದು ನಮಸ್ಕಾರ. ಈ ದಿನ ನಮ್ಮ ಅಬಕಾರಿ ಉಪಾಯುಕ್ತರಾದಂಥ ವೀರಣ್ಣ ಬಾಗೇವಾಡಿ ಮತ್ತು ಅವರ ಟೀಮನ್ನು ಮುಖ್ಯವಾಗಿ ಮುಜಾವರ್ ಮತ್ತು ದೇವರಾಜನವರ ಇವರ ನೇತೃತ್ವದಲ್ಲಿ ನಾವು ಹದಿನೈದು ದಿನದಿಂದ ಒಂದು ಸ್ಪೆಷಲ್ ಟೀಮ್ ಮಾಡಿದ್ವಿ. ಗೋವಾದಿಂದ ನಮಗೆ ಆಗಾಗ್ಗೆ ಲಿಕ್ಕರ್ಸ್ ಎಲ್ಲ ಕಡೆ, ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಕಡೆ ಗೋವಾ ಲಿಕ್ಕರ್ಸ್ಗಳು ಬರ್ತಾಯಿತ್ತು. ಇದೆಲ್ಲ ಡೂಪ್ಲಿಕೇಟ್ ಲಿಕ್ಕರ್ಸ್ ಆಗಿರುತ್ತೆ. ಸೊ ಇದನ್ನು ನಾವು ಭೇದಿಸಬೇಕು ಅಂತೇಳಿ ಒಂದು ತಂಡ ರಚನೆ ಮಾಡಿ ಸತತವಾಗಿ ಹದಿನೈದು ದಿನ ಕಾರ್ಯಾಚರಣೆ ನಡೆಸಿ ಇನ್ಫಾರ್ಮೇಷನ್ ತೊಗೊಂಡು ಖಚಿತ ಇನ್ಫಾರ್ಮೇಷನ್ ಪ್ರಕಾರ ನಮಗೆ ರಾತ್ರಿ ಇಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ವಿ ಆ ವೆಹಿಕಲ್ ಸೇರಿ. ಅದರಲ್ಲಿ ಒಬ್ಬ ಅಮಿತ್ ಅಂತ ಒಬ್ಬ ಡ್ರೈವರು, ಇನ್ನೊಬ್ಬ ಪರಮೇಶ್ವರ್ ಅಂತ ಹೇಳ್ಬಿಟ್ಟು ಆ್ಯಕ್ಚುಲ್ ಮುಖ್ಯ ಆರೋಪಿ. ಅವರಿಬ್ಬರನ್ನು ಇಂಟ್ರಾಗೇಷನ್ ಮಾಡಿದಾಗ ನಾವು ಗೋವಾದಿಂದ ಲಿಕ್ಕರ್ಸ್ ತೊಗೊಂಡು ಬಂದ್ವಿ, ನಮಗೆ ಯಾರೋ ಬೆಳಗಾಮಲ್ಲಿ ತಂದುಕೊಟ್ರು. ಬೆಳಗಾಮಲ್ಲಿ ಮೇಯ್ನ್ ರೋಡಲ್ಲಿ, ಬೆಳಗಾಂ ಸಿಟಿ ಒಳಗಡೆ ಮೇಯ್ನ್ ರೋಡಲ್ಲಿ ನಾವು ಲಾರಿ ಹತ್ಕೊಂಡು ಬಂದ್ವಿ ಅಂತ ಹೇಳ್ತಿದ್ದಾರೆ. ಬಟ್ ಅಂದಾಜು ಈಗ ನಾವು ಹಿಡಿದಿರ್ತಕ್ಕಂಥದ್ದು ಸುಮಾರು ಒಂದು ಮುನ್ನೂರ ಅರವತ್ತು ಬಾಕ್ಸು ಡ್ರಿಂಕ್ಸನ್ನು ನಾವು ಇದು ಡೂಪ್ಲಿಕೇಟ್ ಲಿಕ್ಕರ್ಸ್ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನ್ಯಾಷನಲ್ ಡಿಸ್ಟಿಲರಿ ಕರೋಲಿನ್ ಅಂತೇಳಿ ಗೋವಾದಿಂದ ಬಂದಿರತಕ್ಕಂಥದ್ದು. ಸೊ ಲೈಟ್ ಹೌಸ್ ಅಂತ ಅಂತ ಬಂದಿದೆ. ಸೊ ರಾಯಲ್ ಸ್ಟ್ಯಾಗ್ ಅಂತ ಇದು, ಮತ್ತು ಇನ್ನೊಂದು ಒಂದು ಯಾವುದು ಲೈಟ್ ಹೌಸ್ ಅಂತ ಎರಡು ಬ್ರ್ಯಾಂಡಿನ ಡ್ರಿಂಕ್ಸನ್ನು ಹಿಡಿದಿದ್ದೀವಿ. ಅಂದಾಜು ಹದಿನಾರು ಸಾವಿರ ಬಾಟ್ಲಿಗಿಂತನೂ ಜಾಸ್ತಿ ಇದೆ. ಅಂದರೆ ಮುನ್ನೂರ ಅರವತ್ತು ಬಾಕ್ಸಸ್ ಆಗುತ್ತೆ ಬಾಕ್ಸಸ್ ರೂಪದಲ್ಲಿ. ಸೊ ನಮ್ಮ ಕರ್ನಾಟಕದಲ್ಲಿ ಇದರದ ಒಂದು ಫಸ್ಟ್ ಸ್ಲ್ಯಾಬ್ ಅಂತ ಕರಿತೀವಿ. ಫಸ್ಟ್ ಮಿನಿಮಮ್ ರೇಟ್ ಅರವತ್ತು ರೂಪಾಯಿ ರೇಟ್ ಇರುತ್ತೆ. ಸೊ ಅಲ್ಲಿ ಡೂಪ್ಲಿಕೇಟ್ ಲಿಕ್ಕರ್ಸನ್ನು ಭಾಳ ಕಡಿಮೆಲಿ ತಂದು ಇದನ್ನು ಕರ್ನಾಟಕದಲ್ಲಿ ಮಾರೋ ಉದ್ದೇಶ ಹೊಂದಿರ್ತಾರೆ. ಅವ್ರನ್ನ ಇಂಟ್ರಾಗೇಷನ್ ಮಾಡಿದಾಗ ಹೊಸಕೋಟೆಗೆ ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ನಾವು ರಿಯಲ್ ಆರೋಪಿಗಳು ಇದು ಆ್ಯಕ್ಚುಲಿ ಇದರಿಂದ ಯಾರ್ಯಾರು ಇದ್ದಾರೆ ಮತ್ತು ಯಾ ಯಾವ ಥರ ಇದನ್ನು ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಂಟ್ರಾಗೇಷನ್ ಮಾಡಿ ಅವ್ರನ್ನ ನಿಜವಾದ ಆರೋಪಿಗಳನ್ನು ದಸ್ತಗಿರಿ ಮುಂದೆ ಮಾಡ್ತೀವಿ. ಸದ್ಯಕ್ಕೆ ಈಗ ಮುನ್ನೂರ ಅರವತ್ತು ಬಾಕ್ಸ್ ಅಂದಾಜು ವ್ಯಾಲ್ಯೂ ಆಲ್ಮೋಸ್ಟ್ ನಮ್ಮ ಇದ್ರ ಪ್ರಕಾರ ಐವತ್ತು ಲಕ್ಷ ರೂಪಾಯಿ ಹತ್ತತ್ರ ಅಂದಾಜು ವ್ಯಾಲ್ಯೂ ಆಗುತ್ತೆ. ಸೊ ಈ ಥರ ತಂಡಗಳನ್ನು ನಾವು ರಚನೆ ಮಾಡಿ ಎಲ್ಲ ಕಡೆ ಭೇದನೆ ಭೇದಿಸಿ ಈ ಥರದ್ದು ನಕಲಿ ಮದ್ಯ ಮಾಡ್ತಕ್ಕಂಥವ್ರನ್ನ ಭೇದಿಸ್ಬೇಕು ಅಂತಿದ್ದೀವಿ. ಆ ನಿಟ್ಟಲ್ಲಿ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ನಮ್ಮ Veeravanna Bagewadi team and Mujawar team ಅವರಿಗೆ ನನ್ನ ಇಲಾಖೆ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸೊ ಈ ಥರದ್ದು ಎಲ್ಲೇ ನಡೆದ್ರೂ ಕೂಡ ಮುಂದೆ ನಾವು ಈ ಥರದನ್ನು ಭೇದಿಸ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ಸಮ ಅಕ್ರಮ ಮಾಡ್ತಕ್ಕಂಥ ಸಮಾಜಘಾತಕರಿಗೆ ಎಚ್ಚರಿಕೆ ಸಹ ಈ ಮೂಲಕ ತಮ್ಮ ಮೀಡಿಯಾದವ್ರ ಮೂಲಕ ಅವರಿಗೆ ನಾವು ನೀಡ್ತಾ ಇದ್ದೇವೆ. ನಿಮಗೂ ಧನ್ಯವಾದಗಳು.